ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಸತ್ಯ ಶೋಧಕ ನ್ಯೂಸ್. ಮುಖ್ಯಾಂಶಗಳು: ನಾಡಿನ ತುಂಬೆಲ್ಲ ಶ್ರೀರಾಮನವಮಿ ದಿನ ಆಚರಣೆ. ಬಾಗಲಕೋಟೆ ಜಿಲ್ಲೆಯ ರಬಕವಿ ತಾಲೂಕಿನ ರಬಕವಿ ನಗರದಲ್ಲಿ ಶ್ರೀ ಮರ್ಯಾದೆ ಪುರುಷ ಶ್ರೀ ಪ್ರಭು ರಾಮಚಂದ್ರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮತ್ತು ಶ್ರೀರಾಮ ನಾಮಕರಣ ಮತ್ತು ರಾಮ ಜಪ ಮಾಡಿದರು. ನಂತರ ರಾಮನವಮಿ ನಿಮಿತ್ತವಾಗಿ ಬಂದ ಭಕ್ತರಿಗೆ ಮಹಾಪ್ರಸಾದ ಸೇವೆ ಸಲ್ಲಿಸಿದರು. ನಾಡಿನ ತುಂಬೆಲ್ಲ ಶ್ರೀರಾಮನವಮಿಯನ್ನು ಅತ್ಯಂತ ಸಡಗರದಿಂದ ಆಚರಿಸಲಾಯಿತು ಮತ್ತು ಅವರ ಎಲ್ಲ ಜಾತಿಗಳಿಗೂ ಮೀಸಲಾಗಿದ್ದರು. ನಾವೆಲ್ಲರೂ ಶ್ರೀರಾಮಚಂದ್ರ ಆದರ್ಶಗಳನ್ನು ಪಾಲಿಸೋಣ ಎಂದು ಹಲಕುರ್ಕಿ ಸರ್ ಮಾತಾಡಿದರು. ಇದೇ ಸಂದರ್ಭದಲ್ಲಿ ತೇರದಾಳ ಮತಕ್ಷೇತ್ರ ಶಾಸಕರು ಶ್ರೀ ಸಿದ್ದು ಸವದಿ, ಶ್ರೀ ದರ್ಯಪ್ಪ ಒಳಗಡೆ, ಶ್ರೀ ಪರಪ್ಪ ಪೂಜಾರಿ, ಶ್ರೀ ಪ್ರಭು ನಾಯಕ್, ಶ್ರೀ ಯಲ್ಲಪ್ಪ ಗೋಸುರಾಡ್, ಶ್ರೀ ಹನುಮಂತ್ ಪೊಂದಾಳ್, ಶ್ರೀ ನಂದು ಗಾಯಕ್ವಾಡ್, ಶ್ರೀ ವೆಂಕಟೇಶ್ ಲೋಕೋಗೋಳ್, ನಿಂಗಪ್ಪ ನಾಯಕ್, ಮಲ್ಲು ಹೂಗಾರ್ ಮುಂತಾದವರು ಹಾಜರಿದ್ದರು. ವರದಿಗಾರರು ಪ್ರಕಾಶ್ ರಾವ್ ಬನಹಟ್ಟಿ.
ಬೇರೆ ನಮಸ್ಕಾರ. ಇಲ್ಲಿವರೆಗೆ ಎಲ್ರಿಗೂ ರಾಮನವಮಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಇಲ್ಲಿವರೆಗೆ ಐದ್ನೂರು ವರ್ಷಗಳಿಂದ ರಾಮ ಟೆಂಟ್ನಲ್ಲಿದ್ದ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯ ಶೋಧಕ ನ್ಯೂಸ್.
ಈ ವರ್ಷ ದೇಶದ ಪ್ರತಿಯೊಬ್ಬ ಹಿಂದೂಗಳಿಗೆ ಖುಷಿಯ ವಿಚಾರ. ರಾಮ ತನ್ನ ಯಾವ ಮಹಲ್ನಲ್ಲಿ ಇರಬೇಕಾಗಿತ್ತು, ಈ ಮೊದಲನೇ ವರ್ಷ ಮಹಲ್ನಲ್ಲಿ ಕುತ್ಕೊಂಡೇ ರಾಮನವಮಿ ಆಚರಿಸ್ತಾ ಇರೋದು ಬಹುಶಃ ದೇಶದ ಪ್ರತಿಯೊಬ್ಬ ಹಿಂದೂಗಳ ಸ್ವಾಭಿಮಾನದ ಸಂಕೇತವಾಗಿದೆ. ಹಾಗಾಗಿ ಪ್ರತಿಯೊಬ್ಬರಿಗೂ ರಾಮನವಮಿ ಶುಭಾಶಯಗಳನ್ನು ತಿಳಿಸ್ತಾ, ಪ್ರಭು ಶ್ರೀರಾಮನ ಆಶೀರ್ವಾದ ಪ್ರತಿಯೊಬ್ಬ ಮನೆಗಳಿಗಿರ್ಲಿ. ರಾಮನ ಆಶೀರ್ವಾದ ಪ್ರತಿ ಮನೆಗೆ ಇರೋದ್ರ ಮೂಲಕ ರಾಮನ ಆದರ್ಶ, ರಾಮ ನಮಗೆ ಕೊಟ್ಟು ಹೋದಂತ ಆ ಸನ್ಮಾರ್ಗ ಎಲ್ರಿಗೂ ಸಿಗ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತೇನೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಸರ್ವರಿಗೂ ರಾಮನವಮಿಯ ಹಾರ್ದಿಕ ಶುಭಾಶಯಗಳು. ಇಂದು ರಾಮನವಮಿಯನ್ನು ಇಡೀ ದೇಶಾದ್ಯಂತ ಅತ್ಯಂತ ಸಂಭ್ರಮ ಸಡಗರದೊಂದಿಗೆ ಆಚರಿಸ್ತಾ ಇದೆ. ರಾಮ ಈ ನೆಲದ ಮರ್ಯಾದೆ ಪುರುಷೋತ್ತಮ. ರಾಮ ಈ ದೇಶಕ್ಕೆ ಮಾರ್ಗದರ್ಶನವನ್ನು ನೀಡಿರುವಂತಹ ಮರ್ಯಾದೆ ಪುರುಷೋತ್ತಮನಾಗಿದ್ದಾನೆ. ರಾಮ ಎಲ್ಲರಿಗೂ ಮಾರ್ಗದರ್ಶಕನಾಗಿ ಮಾರ್ಗದರ್ಶನವನ್ನು ಮಾಡಿದ್ದಾನೆ. ಇದರ ಜೊತೆಗೆ ರಾಮ ನಮ್ಮೆಲ್ಲರಿಗೂ ಕೂಡ ಸಂಸ್ಕೃತಿಯನ್ನು ಬಿತ್ತಿರುವಂತಹವನು ಕೂಡ ಆಗಿದ್ದಾನೆ. ಸುಗ್ರೀವನಿಗೆ ಗೆಳೆತನವನ್ನು ಕೊಟ್ಟಿರುವಂತಹವನು, ಹನುಮಂತನಿಗೆ ಸೇವೆಯನ್ನು ನೀಡಿರ್ತಕ್ಕಂಥವನು. ಹೀಗೆ ಆಧುನಿಕ ಯುಗದಲ್ಲಿಯೂ ಕೂಡ ರಾಮ ಎಲ್ಲರಿಗೂ ಕೂಡ ಉತ್ತಮ ಮಾರ್ಗದರ್ಶಕನಾಗಿ ಸಾಗ್ತಾ ಇದ್ದಾನೆ ಎನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ಅತ್ಯಂತ ಸಂಭ್ರಮ ಸಡಗರದೊಂದಿಗೆ ಇಡೀ ದೇಶಾದ್ಯಂತ ಕಳೆದ ಜನವರಿ ಇಪ್ಪತ್ತೆರಡನೇ ತಾರೀಕಿಗೆ ಅಯೋಧ್ಯೆಯಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನೆ ಮಾಡಿದಾಗಿನಿಂದಲೂ ಕೂಡ ರಾಮ ಜನ್ಮಭೂಮಿಯಲ್ಲಿ ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆದಾಗಿನಿಂದಲೂ ಕೂಡ ರಾಮನ ಭಕ್ತಿ ಪರಾಕಾಷ್ಠೆ ದೇಶದೆಲ್ಲೆಡೆ ಮೀರಿದೆ. ಹೀಗಾಗಿ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ರಾಮನವಮಿಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಶುಭಾಶಯಗಳನ್ನು ಹಾರೈಸ್ತಾ ಇದ್ದೇನೆ. ಜೈ ಜೈ ಶ್ರೀರಾಮ್.